ನಮಸ್ಕಾರ ಎಲ್ಲಕ್ಕೂ, ನೀವು ಎಲ್ಲಕ್ಕೂ ನಂಗಳ ಹವ್ಯಕ ಲೋಕ ಚಾನಲ್ಗೆ ಸ್ವಾಗತ. ಮಳೆಗಾಲ ಅಂತೂ ಶುರು ಆಗೋಯ್ದು. ನಾನಿವತ್ತು ಈ ಮಳೆಗಾಲದಲ್ಲಿ ನಮ್ಮ ಊರಲ್ಲಿ ನಮ್ಮ ಮನೆಯಲ್ಲಿ ಹೆಂಗಿದ್ದು ಹೇಳಿ ಒಂದು ವಿಡಿಯೋ ಮೂಲಕ ಹಂಚ್ಕೊಳ್ಳ ಮಾಡಿದ್ದೆ. ನಾ ಮಾಡಿದ ಎಲ್ಲ ವಿಡಿಯೋಕ್ಕಿಂತ ಈ ವಿಡಿಯೋ ಸ್ವಲ್ಪ ಸ್ಪೆಷಲ್ ಆದ ವಿಡಿಯೋ. ಅದಕ್ಕಾಗಿ ವಿಡಿಯೋದಲ್ಲಿ ಎಂತೆಂತ ಹಾಕಿದ್ದೇಳಿ ಪೂರ್ತಿಯಾಗಿ ನೋಡಿ. ಹಾಗೆ ನಿಂಗೆ ಇನ್ನೂ ನನ್ನ ಚಾನಲ್ ಹೊಸಬರಾಗಿದ್ರೆ ಈಗಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ನಿಂಗೆ ಗೊತ್ತಿದ್ದಂಗೆ ಲೈಕು ಶೇರು ಎಲ್ಲ ಮಾಡ್ಲಿ ಮರೆಯಡಿ. ಹಂಗಾದ್ರೆ ವಿಡಿಯೋನೀಗ ಶುರು ಮಾಡುವ. ಹೊರಗಡೆ ಜೋರ್ ಮಳೆ ಇದ್ದು, ತಂಪು ವಾತಾವರಣನೂ ಇದ್ದು. ಈ ಮಳೆಯಲ್ಲಿ ಯಾರು ಹೊರಗಡೆ ಹೋಗ್ತಾಳೆ, ಮನೇಲಿ ಮುಚ್ಚಾಯ್ಕ ಮನ್ಕೊಂಡಿದ್ರ ಆಗ್ತಾ ಇಲ್ಲೇ ಗಂಟೆ ಆಗೋಗ್ತು. ಆದ್ರೆ ನಮ್ ಕೆಲ್ಸ ಮುಗೀತಿಲ್ಲ ಅಷ್ಟೇ. ನೋಡಿ, ಈಗ ಬೆಳಿಗ್ಗೆ ಏಳು ಗಂಟೆ ಆಯ್ತು. ಜೋರ್ ಮಳೆನೂ ಬರ್ತಾ ಇದ್ದು. ಗಂಟೆ ಅಂತೂ ಎಷ್ಟಾತು ಹೇಳಿದ್ರೆ ಗೊತ್ತಾಗ, ಇಲ್ಲದ್ರೆ ಈ ವಾತಾವರಣ ನೋಡ್ಕೊಂಡು ಎಷ್ಟಾತೋಳು ಹೇಳುದೇ ಸಾಧ್ಯ ಇಲ್ಲ. ಮೋಡ ಇದ್ದದಕ್ಕೆ ಅಷ್ಟು ಕಪ್ಪಿದ್ದು ಇನ್ನುವ. ಈಗಂತೂ ಮತ್ತೆ ಜೋರ್ ಮಳೆ ಶುರು ಆಗೋಯ್ದು. ಈ ಮಳೆ ಮಾತ್ರ ಕಡಿಮೆ ಪಲ್ಲಿಯವರಿಗೆ ಮನೆ ಒಳಗಿನ ಕೆಲ್ಸನೇ ಮುಗಿಸ್ಕೊಂಬ. ಮನೆ ಬಾಗ್ಲೋರ್ಸಿ ರಂಗೋಲಿ ಹಾಕುದು, ಗುಡ್ಸೋದು, ಹಿಂಗೆ ಬೇಕಷ್ಟು ಕೆಲಸ ಇರುತ್ತಲ್ಲಿ, ಅದ್ರೆಲ್ಲ ಮುಗ್ಸಾತು. ಈಗ ಮಳೆ ಹಳುವಾಯ್ದು. ಮಳೆ ಹಳುವಾಯ್ದು ಅಂದ್ರೆ ಮಳೆ ಕಡಿಮೆ ಆಯ್ದು ಅಥವಾ ಮಳೆ ಇಲ್ಲ ಹೇಳಿ ಅರ್ಥ. ಈಗ ದೇವ್ರ ಪೂಜೆಗೆ ಹೂ ಹುಡುಕಿ ಕೊಯ್ಕೊಂಡು ಹೋಗ್ಲು ಬಂದೆ. ಇಷ್ಟು ದಿನ ಬೇಸಿಗೆಲಿ ಗಿಡಕ್ ತುಂಬಾ ಹೂ ಅಪ್ಪು ಗಿಡಕ್ಕೆಲ್ಲವ ಈಗ ಮೂರು ಮತ್ತೊಂದು ಹೇಳುವಷ್ಟು ಹೂ ಆಗ್ತಾ ಇದ್ದು. ಮಳೆಗಾಲದಲ್ಲಿ ಹೂ ಅಪ್ಪುದು ಕಡಿಮೆನೆಯ. ಆದ್ರೆ ಚಂದಾಗರಳಿದ ಹೂವಿನ ಮೇಲೆ ಸಣ್ಣ ಮಳೆ ಹನಿ ಬಿದ್ದಾಗ ಆ ಹೂವು ಹಂಗೆ ಮುತ್ನಂಗ್ ಹೊಳೆಯುವಂತ ಮಳೆ ಹನಿ ಅದೇನೋ ಒಳ್ಳೆ ಚಂದ. ನೋಡಿ, ಈ ಹೂ ಅಪ್ಪುದು ಮಳೆಗಾಲದಲ್ಲಯ್ಯ. ಇದಕ್ ನಂಗ ರಥಚಂಡೆ ಹೂವು ಹೇಳಿ ಹೇಳ್ತ. ನಿಂಗ ಎಂತ ಹೇಳುತ್ತೆ ಇದಕ್ಕೆ? ಈ ಹೂವು ನೋಡಿದ್ರ ನಿಂಗ? ಇದ್ರಂಗೆ ಮತ್ತೊಂದು ಬಿಳಿಯಾದ ತಗ್ಗಿ ಹೂವು ಆಗ್ತು. ಅದಕ್ ಚಂಡೆ ಆಗ್ತಿಲ್ಲ. ಆದ್ರೆ ಹೂವು ಇಲ್ಲದಾಗ ನಮ್ಗ ಮಳೆಗಾಲದಲ್ಲಿ ಈ ಹೂವಾರು ಸಿಕ್ತು. ನೋಡಿ ಎಷ್ಟು ಚಂದ ವಾತಾವರಣ ಇದ್ದು ಈಗ ಹೇಳಿ. ದೇವರ ಪೂಜೆ ಆತು. ನೋಡಿ, ಈಗ ಆಸರಿಗೆಗೆ ದೋಸೆ ಮಾಡಲೆ ಬಂಡಿ ಬಿಸಿಗೆ ಇಟ್ಟಾಗೋಯ್ದು. ನಂಗಳ ಬದಿಗೆ ಬೆಳಗಿನ ಆಸರಿಗೆಗೆ ಹೆಚ್ಚಾಗಿ ದೋಸೆನೆ ಮಾಡುದು. ದೋಸೆನೆ ಆದ್ರೂ ಉದ್ದಿನ ದೋಸೆ, ಮೆಂತ್ಯ ದೋಸೆ, ನೀರು ದೋಸೆ, ಮಸಾಲೆ ದೋಸೆ, ಸಾಂಬಾರ್ ದೋಸೆ, ಮುಗೆಕಾಯಿ ದೋಸೆ, ಹಿಂಗೆ ಬೇರೆ ಬೇರೆ ನಮ್ನೆ ಮಾಡ್ತ. ಆಸರಿಗೆ ಕುಡ್ದಾದ್ರೂ ಏನೋ ಮಿಸ್ಸಿಂಗ್ ಅನಿಸ್ತಾ ಇದ್ದ. ಆಗ ಒಂದು ಬಿಸಿ ಬಿಸಿ ಚಾ ಮಾಡ್ಕ ಕುಡಿದ್ರೆ ಆಸರಿಗೆ ಕಂಪ್ಲೀಟ್ ಆಗ್ತು. ನೋಡಿ, ಮನೆ ಮುಂದೆ ತಾಡ್ಪತ್ರೆ ಹಾಕಿ ಅಡಿಕೆ ದಬ್ಬೆಯ ಅಟ್ಟ ಮಾಡಿದ್ದ. ಇದಕ್ಕೆ ನಂಗ ಅಡಿಕೆ ಅಟ್ಟ ಕರೀತ. ಹೆಚ್ಚಾಗಿ ಈ ಅಟ್ಟದಲ್ಲಿ ಅಡಿಕೆನೆ ಹರಗುದು. ತಾಡ್ಪತ್ರೆ ಇದ್ದದಕ್ಕೆ ಮಳೆನೂ ತಾಕ್ತಲೆ.
ತಾಡ್ಪತ್ರ ಇಲ್ಲದಲ್ಲಿ ಅದ್ರಲ್ಲೂ ಪಾಟಿ ಕಲ್ಲಂತೂ ಫುಲ್ ಜಾರ್ಕೆ ಆಗ್ತು. ಅಲ್ಲೆಲ್ಲ ಮೊದ್ಲೆಯ ಹಿಂಗ ಅಡಿಕೆ ದಬ್ಬೆ ಹಾಕಿದ್ದ. ಇಲ್ಲದ್ರೆ ಅಡಿಕೆ ಸಿಪ್ಪೆ, ತೆಂಗಿನ ಸೊಗೆ, ಖಾಲಿ ಚೀಲ, ಇಲ್ಲದ್ರೆ ಕಲ್ಗೊಜ್ಜು ಹಿಂಗ ಏನಾರು ಒಂದ್ ಹಾಕ್ತ. ಆಗ ಆರಾಮ್ ತಿರ್ಗಾಡಲಾಗ್ತು. ಇಲ್ಲದ್ರ ಈ ಜಾರ್ಕೆಲ್ ಏನಾದ್ರೂ ಜಾರ್ ಬಿದ್ರೆ ಇನ್ನೂರ ಆರಿದ್ದು ಮೂಳೆ ಸಂಖ್ಯೆ ಮತ್ತೆರಡು ಹೆಚ್ಚಾಯ್ತು. ಈ ಮಳೆಗಾಲದಲ್ಲಿ ಈಗಿದ್ದ ಮಳೆ ಇನ್ನೊಂದ್ ಸ್ವಲ್ಪ ಹೊತ್ತಿಗೆ ಇರ್ತಲೆ. ಮಳೆ ಎಷ್ಟೊತ್ತಿಗೆ ಬತ್ತು ಹೋಗ್ತು ಹೇಳಿ ಹೇಳೋಲೆ ಆತ್ಲೆ. ಈಗ ಮಳೆ ಬಂತು, ಮಳೆ ಈಗ ಹೋತು ಹೇಳಿ ನಂಗ ಹೇಳ್ತಾ ಇಪ್ಪುದಯ್ಯ. ಗಂಟೆ ಈಗ ಹತ್ತಾತು. ಈಗ ಸೂರ್ಯದೇವ ಇಲ್ಲಿ ಸ್ವಲ್ಪ ದರ್ಶನ ಕೊಡ್ತಾ ಇದ್ದ. ಕಡೆಗೆ ಮತ್ತೆ ದರ್ಶನ ಸಿಕ್ತು ಕರೆ ಇಲ್ಲ ಮತ್ತೆ. ಈಗ ತೋಟದ ಹತ್ರದ ಹಳ್ಳ ಎಷ್ಟು ದೊಡ್ಡ ಬೈಂದು ಹೇಳಿ ನೋಡುವ. ಹಳ್ಳ ಈಗ ತುಂಬಿ ಬಂದು ತೋಟದ ಸಮಕ್ಕೆ ಹರಿತಾ ಇದ್ದು. ಈಗ ನೀರು ಹೊರತೆ ಎಲ್ಲ ಹೆಚ್ಚಾದದಕ್ಕೆ ಜೋರ್ ಮಳೆ ಏನಾದ್ರೂ ಒಂದೆರಡು ತಾಸು ಬಿಡದ್ದೇ ಹೋಯ್ದ್ರೆ ಈ ಹಳ್ಳದ ನೀರು ಈ ತೋಟಕ್ಕೂ ಬತ್ತು. ಈಗ ಮಳೆ ಬಿಡದ್ದೇ ಬತ್ತಾ ಇಲ್ಲದಕ್ಕೆ ನೀರು ಸ್ವಲ್ಪ ಕಡಿಮೆ ಇದ್ದು. ಈಗಂತೂ ಹಲಸಿನಕಾಯಿ ಸೀಸನ್ ನಡೀತಾ ಇದ್ದು. ಇವತ್ತೊಂದು ಹಲಸಿನಕಾಯಿ ಹುಳಿ ಮಾಡುವ ಹಳಿ ಹಲಸಿನಕಾಯಿ ತಂದು ಕಡ್ದು ಸೊಯಿಸಿ ಹುಳಿ ಮಾಡಾತು. ಈ ಹುಳಿನ ನಾ ಹ್ಯಾಂಗ್ ಮಾಡಿದ್ದೆ ಹೇಳಿ ನಂಗಳ Poojakruti ಚಾನೆಲ್ ನಲ್ಲಿ ಹಾಕಿದ್ದೆ. ಇದಲ್ಲದೆ ಹಲಸಿನಕಾಯಿ ಕೆಂಪುಳಿ, ಪಳದ್ಯ, ಉಪ್ಪುಡೋಪು, ದೋಸೆ ಹಿಂಗೆ ಹಲಸಿನಕಾಯಿ ಸ್ಪೆಷಲ್ ಅಡುಗೆ ವಿಡಿಯೋನೂ ಇದ್ದು. ಆ ಎಲ್ಲ ವಿಡಿಯೋ ಲಿಂಕ್ ನಾ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೆ, ಕಡೆಗೊಂದ್ಸಲ ನೋಡಿ. ಈ ಜೋರ್ ಮಳೆಲಿ ಬಿಸಿ ಬಿಸಿ ಹಲಸಿನಕಾಯಿ ಹುಳಿ ರುಚಿನೇ ಬೇರೆ ಅಲ್ದಾ. ಈಗ ಸಂಜೆ ಸುಮಾರು ನಾಲ್ಕು ಗಂಟೆ ಆಯ್ತು. ಮಳೆ ಮಾತ್ರ ಕಡಿಮೆ ಇದ್ದು ಹೇಳಿ ರಸ್ತೆ ಹತ್ರ ಬಂದೆ. ನೋಡಿ, ಇಲ್ಲಿ ಗಿಡ ಮರ ಎಲ್ಲ ಹಚ್ಚ ಹಸಿರಾಗಿ ಎಷ್ಟು ಚಂದ ಕಾಣ್ತಾ ಇದ್ದು ಹೇಳಿ. ಮಳೆ ಬಿದ್ಮೇಲೆ ಕಾಡಿನ ಎಲ್ಲಾ ಗಿಡ ಮರ ಎಲ್ಲ ಚಿಗುರ್ಕೊಂಡು ಹಚ್ಚ ಹಸಿರ ಇದು. ಪೇಟೆ ಹಂಗ ಯಾವುದೇ ಮಾಲಿನ್ಯ ಜಂಜಡ ಇಲ್ಲದೆಯ ಇಂಥ ಸ್ವಚ್ಛಂದವಾದಂತಹ ವಾತಾವರಣದಲ್ಲಿ ಹಚ್ಚ ಹಸಿರಿನ ಪ್ರಕೃತಿ ಮಧ್ಯೆ ಇಪ್ಪುದುವ ಒಂದು ತರದ ಅದೃಷ್ಟನೇಯ. ಪೇಟೆಯಲ್ಲಿದ್ದ ಕೆಲವೊಂದು ಸೌಕರ್ಯ ಇಲ್ಲಿ ಇಲ್ಲದ್ರುವ ಇಲ್ಲಿದ್ದ ಸೌಂದರ್ಯ, ಶಾಂತತೆ, ನೆಮ್ಮದಿಯೇ ಬೇರೆ. ನೋಡಿ, ಇದು ಅಶ್ವತ್ಥ ಎಲೆ. ಇಲ್ಲಿ ವಿಶಾಲವಾಗಿ ಬೆಳೆದಿರುವಂತಹ ಈ ಮರವೇ ತ್ರಿಮೂರ್ತಿ ಸ್ವರೂಪವಾದಂತಹ ಪೂಜನೀಯ ಅಶ್ವತ್ಥ ಮರ. ವಿಶೇಷವಾಗಿ ನಂಗ ಮಕರ ಸಂಕ್ರಾಂತಿ ದಿನ ಪೂಜೆ ಮಾಡ್ತ. ನೋಡಿ, ಇದು ಮಳೆಗಾಲದ ಸ್ಪೆಷಲ್ ಗಿಡ. ಇದಕ್ಕೆ ನಂಗ ಹಾವ್ಸೂರ್ ಗಿಡ ಕರೀತ. ಎಲ್ಲಂದ್ರಲ್ಲಿ ಇದು ತಾನಾಗೆ ಬೆಳೀತು. ಹಿಂಗೆ ಇದು ನೋಡ್ಲು ಚಂದ ಇದ್ದು ಒಂದ್ ಕಲಡಿ, ಇದರ ಬುಡದಲ್ಲಿ ಹೂ ಬಿಟ್ರೆ ಕೆಟ್ಟ ವಾಸನೆ ಬಪ್ಪು ಗಿಡ ಇದು. ಈಗ ವಾತಾವರಣ ಎಂತುವ ಏನಾರು ಗಿಡ ನೆಡುಲೆ ಎಂತಾರು ಹಿತ್ತಲು ಬೀಜ ಹಾಕೋಲೆ ಅಲ್ಲವ ಚಲೋ ಇದ್ದು. ಗಿಡಕ್ಕೆಲ್ಲ ಸರಿ ಮಳೆ ಆಗ್ತಾ ಇದ್ದು. ಇತ್ಲಾಗೆ ರಾಶಿ ಮಳೆ ಗಿಡ ಎಲ್ಲ ಕೊಳತೋಗ್ತೋಳಂಗೂ ಇಲ್ಲ, ಮಳೆನೇ ಇಲ್ಲ ಒಣಗೋಗ್ತೋಳಂಗೂ ಇಲ್ಲ. ಅದಕ್ಕೆ ಚಲೋ ಟೈಮು. ಈಗ ಮತ್ತೆ ಜೋರ್ ಮಳೆ ಶುರು ಆಯ್ತು. ಮಳೆನ ಸ್ವಲ್ಪ ನೋಡುವ.
ಈಗ ಮುಸ್ಸಂಜೆ ಹೊತ್ತು ನುಷಿ ನೊರ್ಜು ಎಲ್ಲ ಬತ್ತು. ಆದ್ರೆ ಯಾವುದೇ ಸೊಳ್ಳೆ ಬತ್ತಿನೂ ನಾವ್ಕ್ ಬೇಡ. ಹಿಂಗ್ ಒಂದ್ ಚಲೋ ಅಡಿಕೆ ಸಿಪ್ಪೆ ಹೊಗೆ ಹಾಕಿರೆ ಎಲ್ಲ ನುಷಿಗನು ಓಡೋಗ್ತು. ಹಿಂಗೆ ರಾಶಿ ಹೊಗೆ ಮಾಡಿರೆ ಹೊಗೆಲಿ ಪುಲಾಗದೇನೆ ನಂಗನು ಓಡಕ್ಕಾಗ್ತು. ಇನ್ನು ನುಷಿ ನೊರ್ಜುಲ ಯಾವ ಲೆಕ್ಕ ಅಲ್ದ. ಈಗ ದೀಪ ಹಚ್ಚಾತು. ಮಳೆಗಾಲದಲ್ಲಿ ಜೋರ್ ಗಾಳಿ ಮಳೆ ಎಲ್ಲ ಇದ್ದಾಗ ಕರೆಂಟ್ ಲೈನ್ ಮೇಲೆ ಯಾವ್ದೋ ಮರನೋ ಹೆಣೆನೋ ಬಿದ್ದು ಅಥವಾ ಇನ್ನೇನೋ ತೊಂದರೆ ಆಯ್ಕೊಂಡು ಕರೆಂಟ್ ಇಲ್ಲದಂಗ ಅಪ್ಪುದು ಇರ್ತು. ಕೆಲವೊಂದ್ ಕಡೆ ಸೋಲಾರು ಇಲ್ಲದ್ರ ಜನರೇಟರು ಎಲ್ಲ ಇದ್ದು. ಅದೆಲ್ಲ ಇಲ್ಲದ್ರೆ ಇದ್ದೇ ಇದ್ದಲ್ಲಿ ನಮ್ಮ ಹಳೆ ಕಾಲದ ಚಿಮಣಿ ದೀಪ. ಈಗೆಲ್ಲ ಈ ದೀಪದ ರೂಢಿನೇ ಇಲ್ಲ. ಸುಮಾರು ಜನ ಅಂತೂ ಈ ತರದ ಸೀಮೆಎಣ್ಣೆ ದೀಪನ ನೋಡಿದ್ವೇ ಇಲ್ಲೇನ. ಈಗ ಸಂಜಾತು, ದೇವ್ರ ದೀಪ ಹಚ್ಚಿ ಏನಾದ್ರು ಕೆಲ್ಸ ಇದ್ದದ್ದು ಮಾಡುದು, ಅಡಿಗೆ ಮಾಡುದು, ಊಟ ಮಾಡುದು, ಮಲಗುದು ಅಷ್ಟೇ. ಸಣ್ಣದಾಗಿ ವಿವರಣೆ ಮಾಡ್ತಾ ಹೋದ್ರೆ ವಿಡಿಯೋ ರಾಶಿ ದೊಡ್ಡ ಆಗೋಗ್ತು. ಅದಕ್ಕಾಗಿ ಈಗ ಮಳೆಗಾಲದಲ್ಲಿ ಒಂದಿನ ಹೆಂಗಿದ್ದೋಳಿ ಚಿಕ್ಕ ಚೊಕ್ಕ ವಿಡಿಯೋ ಮೂಲಕ ತೋರಿಸಿದ್ದೆ. ಇದ್ರ ಬಿಟ್ಟು ಉಳಿದ ವಿಷಯಕ್ಕೆ ಬೇರೆ ವಿಡಿಯೋ ಮಾಡ್ತೆ. ಆದ್ರೆ ಈ ವಿಡಿಯೋ ನಾನು ಹಿಂಗ ಪೂರ್ತಿಯಾಗಿ ಇಲ್ಲಿ ತನಕ ನೋಡಿದ್ದೆ ಹೇಳಿ ಅನ್ಕತ್ತಿದ್ದೆ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಅಲ್ಲಿ ಬರೀರಿ. ಹಾಗೆ ನಿಮಗೆ ಗೊತ್ತಿದ್ದವಕ್ಕೆ ಈ ವಿಡಿಯೋನ ಶೇರ್ ಮಾಡಿ, ಅವು ವಿಡಿಯೋನ ನೋಡಿ ಸಪೋರ್ಟ್ ಮಾಡ್ಲಿ. ನಿಂಗೆ ಅಂತೂ ಸಬ್ಸ್ಕ್ರೈಬ್ ಮಾಡಿದ್ದೆ ಹೇಳಿ ಅಂದ್ಕೈಂದೆ, ಅದಕ್ಕೆ ಮತ್ತೆ ಕೇಳಿನಿಲ್ಲೆ. ಯಾವ್ದಕ್ಕೂ ಒಂದ್ಸಲ ಸಬ್ಸ್ಕ್ರೈಬ್ ಇದ್ದಾಳಿ ಚೆಕ್ ಮಾಡ್ಬಿಡಿ ಆತ. ನಾನು ಹಿಂಗೆ ಮತ್ತೊಂದು ಹೊಸ ವಿಡಿಯೋ ಮಾಡ್ಕೊ ಬತ್ತೆ. ಅಲ್ಲಿ ತನಕ ಈ ವಿಡಿಯೋ ಹೆಚ್ಚು ಹೆಚ್ಚು ಶೇರ್ ಆಗ್ಲಿ. ಹಾಗೆ ಇಷ್ಟೊತ್ತು ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು.